ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಮನೆಯ ಫೌಂಡೇಶನ್ ಆಗಿದೆ. ಆ ಮನೆಯವರು, ನಾವಿಲ್ಲಿ ಮನೆ ಕಟ್ಟಬೇಕು ಅಂತ ಇದ್ದೀವಿ, ನೀವೊಮ್ಮೆ ಬಂದು ಸ್ಥಳ ಪರಿಶೀಲನೆ ಮಾಡಿ ಸಲಹೆ ಕೊಡಿ ಅಂತೇಳಿ ಕೇಳಿದರು. ಅದಕ್ಕೆ ಮುಂಚೆ ಅದೇ ಊರಲ್ಲಿ ಎರಡು ಮನೆ ಪೂರ್ಣ ಪ್ರಮಾಣವಾಗಿ ಕಟ್ಕೊಂಡಿದ್ದಾರೆ. ನಾನೇ ಪ್ಲ್ಯಾನ್ ಕೊಟ್ಟಿದ್ದೆ, ಮುಹೂರ್ತ ಕೊಟ್ಟಿದ್ದೆ. ಒಂದು ಮನೆಯಲ್ಲಿ ಗೃಹ ಪ್ರವೇಶ ಆಗಿ ಮದುವೆನೂ ಆಗಿ ಹೋಯಿತು. ಇನ್ನೊಂದು ಮನೆ ಫೌಂಡೇಶನ್ ಆಗಿ ಪೆಂಡಿಂಗ್ ಇತ್ತು, ಅದಕ್ಕೆ ಸಲಹೆಯನ್ನು ಕೊಟ್ಟಿದ್ದೆ. ಸಲಹೆಯನ್ನು ಕೊಟ್ಟಾದಮೇಲೆ ಅದು ಪೂರ್ಣ ಪ್ರಮಾಣವಾಗಿ ಮನೆ ಕಟ್ಕೊಂಡಾಗಿದೆ. ಮೋಸ್ಟ್ಲಿ ಮುಂದಿನ ತಿಂಗಳಲ್ಲಿ ಆ ಮನೆಯ ಗೃಹ ಪ್ರವೇಶ ಆಗುವ ಸಾಧ್ಯತೆ ಇದೆ. ಅಂದರೆ ಅದೇ ಊರಲ್ಲಿ ನನ್ನ ಪ್ಲ್ಯಾನು ಮುಹೂರ್ತದ ಸಲಹೆಯ ಮೇರೆಗೆ ಮೂರನೇ ಮನೆ ಆಗ್ತಾಯಿದೆ, ಅಜರಾಂಪುರ ಅಂತೇಳಿ, ಬೆಲ್ವತ್ತರದ ಹತ್ರ. ಸೊ ಅಲ್ಲಿ ನಾನು ಇವರು ಸ್ಥಳ ತೋರಿಸ್ಲಿಕ್ಕೆ ಅಂತೇಳಿ ಕರ್ಕೊಂಡೋಗಿದ್ರು. ಫೌಂಡೇಶನ್ ಎಲ್ಲ ಮಾಡಿದ್ದಾರೆ, ಮತ್ತು ಬಾವಿ ತೆಗಿಲಿಕ್ಕೆ ಅಲ್ಲೆಲ್ಲ ನೀರ್ದು ಟ್ಯಾಂಕ್ಸ್ ಇದು ಮಾಡ್ಕೊಳ್ಳಿಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಬಟ್ ಏನಾಗಿದೆ ಆ ಸ್ಥಳ ಅಂತಂದರೆ, ವಿಪರೀತವಾದಂಥ ನೆಗೆಟಿವನ್ನು ಕೊಡ್ತಕ್ಕಂಥ ಸ್ಥಳ. ಆ ಮನೆ ಪ್ರಾರಂಭ ಮಾಡಿದ ದಿನದಿಂದ ಇವರಿಗೆ ಫೈನಾನ್ಸ್ ವ್ಯವಹಾರ ಮತ್ತು ಯಾವುದೇ ವ್ಯಾಪಾರ ವ್ಯವಹಾರಗಳು ಕೈ ಎತ್ತಾ ಇಲ್ಲ. ಕಾರಣ, ಆ ಮನೆ ತುಂಬ ಇಕ್ಕಟ್ಟಾದ ಸ್ಥಳದಲ್ಲಿ ಮನೆ ಕಟ್ಟಲಿಕ್ಕೆ ಫೌಂಡೇಶನ್ ಮಾಡಿದ್ದಾರೆ. ಪೂರ್ವ ಈಶಾನ್ಯ ಭಾಗದಲ್ಲಿ ಬೇರೆಯವರ ಮನೆಗಳಿದ್ದಾವೆ, ಅಲ್ಲಿ ರೋಡ್ ಇಲ್ಲ, ರೋಡ್ ಬ್ಲ್ಯಾಕ್ ಆಗಿದೆ. ನಾವು ಯಾವುದೇ ಒಂದು ವ್ಯಾಪಾರ ವ್ಯವಹಾರ ಮಾಡಬೇಕಾದ್ರೆ ನಮ್ಮ ಮನೆಯ ಎದುರಿಗೆ ರೋಡ್ ಇದ್ದರೆ ಭಾಳ ಒಳ್ಳೆಯದು. ಬಟ್ ಅಲ್ಲಿ ಯಾವುದು ರೋಡಿನ ವ್ಯವಸ್ಥೆ ಇಲ್ಲ. ಸೊ ಅದಾದ ನಂತರ ಈ ಮನೆಯವರು ಒಂದು ವೇಳೆ ಪೂರ್ವ ಈಶಾನ್ಯಕ್ಕೆ ಬಾಗಿಲಿಟ್ಕೊಂಡ್ರೆ ಅಥವಾ ಉತ್ತರ ಈಶಾನ್ಯಕ್ಕೆ ಬಾಗಿಲಿಟ್ಕೊಂಡ್ರೂ ಸಹ ಆಗ್ನೇಯ ಭಾಗದಿಂದ ಹಿಂದಿನ ದಾರಿಯಲ್ಲಿ ಬಂದು ಆಚೆ ಹೋಗಬೇಕಾಗುತ್ತೆ.
ಇಲ್ಲಿ ಎಷ್ಟು ಜಾಗ ಚಿಕ್ಕದಿದೆ ಅಂತಂದರೆ ಒಂದು ಟೂ ವೀಲರ್ ತೆಗೆದುಕೊಂಡೋಗಿ ನಿಲ್ಲಿಸ್ಲಿಕ್ಕೂ ಕಷ್ಟ ಇದೆ, ಅಷ್ಟು ಸ್ಥಳದ ಸಮಸ್ಯೆ ಅಲ್ಲಿ ಕಂಡುಬರ್ತದೆ. ಎರಡನೆಯದಾಗಿ ಹೇಳಬೇಕಂದ್ರೆ ಆ ಮನೆಯ ಯಾವ ಕಡೆಯಿಂದಲೂ ಸರಿಯಾದ ಮಾರ್ಗ ಸಿಗೋದಿಲ್ಲ. ಹಿಂದಗಡೆ ಎಲ್ಲ ತುಂಬ ತಗ್ಗಾಗಿದೆ. ಮನೆಯನ್ನು ಪೂರ್ಣವಾಗಿ ಉತ್ತರ, ಈಶಾನ್ಯ, ಪೂರ್ವದ ಕಡೆ ಪೂರ್ಣವಾಗಿ ಕೊಂಡೋಗಿದ್ದಾರೆ. ಈ ಮನೆ ಮಾಡಿದಕ್ಕಿಂತಲೂ ಇವ್ರಿಗೆ ಸಮಸ್ಯೆಗಳ ಮೇಲೆ ಸಮಸ್ಯೆ ಬರ್ತಲೇ ಇದೆ. ಈ ಮನೆಯ ಫೌಂಡೇಶನ್ ಪರಿಶೀಲನೆ ಮಾಡಿದಾಗ ಇವರು ಯಾಕಾದರೂ ವ್ಯವಸ್ಥೆ ಮಾಡಿಕೊಂಡು ಸಾಲ ಏನಾದರೂ ಮಾಡಿಕೊಂಡು ಮನೆಯನ್ನು ಕಟ್ಕೋಬೋದು, ಆದರೆ ಆ ಮನೆಯಿಂದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಇವ್ರಿಗೆ ಮನೆಯ ಉತ್ತರದ ಭಾಗದಲ್ಲಿ ಬೇರೆಯವರ ಮನೆಗಳಿದ್ದಾವೆ, ಆ ಕಡೆಗೆ ದಾರಿನೇ ಇಲ್ಲ, ಫುಲ್ಲು ಬ್ಲ್ಯಾಕ್ ಆಗಿದೆ. ಪೂರ್ವ ಈಶಾನ್ಯ ತೆಗೆದುಕೊಂಡಾಗಲೂ ಅಲ್ಲಿ ಸ್ಥಳ ಬೇರೆಯವ್ರದ್ದು, ಅಲ್ಲಿ ಹೋಗಲಿಕ್ಕೆ ಬರಲಿಕ್ಕೆ ಸ್ಥಳ ಇಲ್ಲ. ಅಂದರೆ ನಮ್ಮ ತಲೆಯ ಮೇಲೆ ಭಾರ ಬಿದ್ದಂಗೆ ಈ ಸ್ಥಳದ ಸಮಸ್ಯೆ ಇರೋದ್ರಿಂದ, ಮತ್ತು ಇವರು ಮನೆಯಿಂದ ಹೊರಗಡೆ ಬರಬೇಕಾದ್ರೆ ಪೂರ್ವ ಆಗ್ನೇಯದಿಂದ ದಕ್ಷಿಣದ ಕಡೆ ದಾರಿಯಲ್ಲಿ ಆಚೆ ಹೋಗಬೇಕಾಗುತ್ತೆ. ಅಂದರೆ ಈ ಮನೆಯ ಪರಿಪೂರ್ಣವಾಗಿ ಇವರು ಏನೇ ಮಾಡಲಿಕ್ಕೆ ಹೋದರೂ ಸಹ ಇವ್ರಿಗೆ ಉತ್ತರ ದಿಕ್ಕಲ್ಲಾಗಲಿ, ಈಶಾನ್ಯ ದಿಕ್ಕಲ್ಲಾಗಲಿ, ಪೂರ್ವ ದಿಕ್ಕಲ್ಲಾಗಲಿ ಮಾರ್ಗವೇ ಇಲ್ಲದಂತೆ ಬಂದಾಗಿದೆ. ಮತ್ತು ಮನೆಯ ಹಿಂದಿನ ದಕ್ಷಿಣ ನೈಋತ್ಯದ ಭಾಗ, ವಾಯುವ್ಯದ ಭಾಗ ಮತ್ತು ಪಶ್ಚಿಮದ ಭಾಗಗಳು ತುಂಬ ತಗ್ಗಾಗಿದೆ. ಆ ಕಾರಣದಿಂದ ಈ ಮನೆಯ ಫೌಂಡೇಶನ್ ಆದರೂ ಸಹ ಈ ಮನೆಯವರಿಗೆ ಯಾವುದೇ ರೀತಿಯ ಸಲಹೆ ಮಾರ್ಗದರ್ಶನ ಕೊಟ್ಟರೂ ಸಹ ಈ ಸ್ಥಳದಲ್ಲಿ ಮನೆ ಕಟ್ಕೊಂಡ್ರೆ ಅವರು ಸಾಲಕ್ಕೆ ಒಳಗಾಗ್ತಾರೆ. ಈಗಲೂ ಸಹ ಸಂತಾನದ ಸಮಸ್ಯೆ ಉಂಟಾಗಿದೆ. ಮೂರು ವರ್ಷ ಆದರೂ ಇವರಿಗೆ ಸಂತಾನ ಆಗಿಲ್ಲ. ಅದು ಈಶಾನ್ಯ ಭಾಗ ಪುತ್ರಕಾರಕ ಗುರುಗ್ರಹ ಅಲ್ಲಿ ಬಲ ಇಲ್ಲದಲೇ ಇರೋದ್ರಿಂದ ಏನೇ ಮಾಡೋಕ್ಕೋದ್ರೂ ಮೂಮೆಂಟನ್ನು ಕೊಡೋದಿಲ್ಲ. ಆ ಕಾರಣದಿಂದ ಇವ್ರಿಗೆ ಅಲ್ಲಿ ಮನೆ ಕಟ್ಕೋಬೇಡಿ, ಸಾಧ್ಯ ಆದರೆ ಯಾರಿಗಾದರೂ ಬೇರೆಯವ್ರಿಗೆ ಕೊಟ್ಬಿಡಿ ಆ ಸ್ಥಳವನ್ನು. ಬೇರೆ ಎಲ್ಲಿಯಾದರೂ ನೀವು ಬೇರೆ ಕಡೆ ಸ್ಥಳ ನೋಡಿಕೊಂಡು ಪೂರ್ವಕ್ಕೆ ಅಥವಾ ಉತ್ತರಕ್ಕಿರ್ತಕ್ಕಂಥ ದಾರಿ ನೋಡಿಕೊಂಡು ಅದರ ದಕ್ಷಿಣ ಭಾಗದಲ್ಲಿ ಅಥವಾ ಪಶ್ಚಿಮ ಭಾಗದಲ್ಲಿ ಸೈಟ್ ಸಿಕ್ಕಿದರೆ ಒಂದು ಮೂವತ್ತು ಮೂವತ್ತರಲ್ಲಿ ಸೈಟ್ ಸಿಕ್ಕಿದರೆ ಆ ಸೈಟ್ಸನ್ನು ತೆಗೆದುಕೊಂಡು ನೀವು ಮನೆ ಕಟ್ಕೊಂಬೋದು ಭಾಳ ಉತ್ತಮ ಅಂತೇಳಿ ಸಲಹೆಯನ್ನು ಕೊಟ್ಟೆ. ಒಂದು ವೇಳೆ ಈ ಫೌಂಡೇಶನ್ನಲ್ಲಿ ಮನೆ ಮಾಡಿಕೊಂಡ್ರೆ ಇವರ ಕುಟುಂಬ ಪರಿಪೂರ್ಣವಾಗಿ ಸಮಸ್ಯೆಯನ್ನು ಅನುಭವಿಸುತ್ತೆ. ಉತ್ತರದ ಭಾಗ ಬಂದು, ಪೂರ್ವದ ಭಾಗ ಬಂದು, ಉತ್ತರ ಈಶಾನ್ಯ ಭಾಗ ಪಾಸಿಟಿವ್ ಇರೋ ಭಾಗಗಳು ಬಂದಾದಾಗ ಇವರಿಗೆ ರಿಸಲ್ಟೇ ಸಿಗೋದಿಲ್ಲ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.